ನಮಸ್ತೆ, welcome to YOYO T V Kannada. ಇನ್ಮುಂದೆ ನಮ್ಮ ದೇಶದಲ್ಲೇ ಐಫೋನ್ಗಳು ತಯಾರಾಗುತ್ತವೆ ಎಂಬ ಸುದ್ದಿ ಕೇಳಿ ಇಡೀ ದೇಶವೇ ರೋಮಾಂಚನಗೊಂಡಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಕ್ ಇನ್ ಇಂಡಿಯಾ ಕನಸಿಗೆ ಇದು ದೊಡ್ಡ ಬಲ ನೀಡಲಿದೆ ಎಂದು ನಿರೀಕ್ಷಿಸಲಾಗಿತ್ತು. ಆದ್ರೆ ಈಗ ಚೀನಾ ಮತ್ತೊಮ್ಮೆ ತನ್ನ ನರಿಬುದ್ಧಿಯನ್ನ ತೋರಿಸಿದೆ. ಭಾರತದಲ್ಲಿ ನಡೆಯಬೇಕಾಗಿದ್ದಂತಹ ಈ ಬೃಹತ್ ಐಫೋನ್ ತಯಾರಿಕಾ ಯೋಜನೆಗೆ ಶುರುವಿನಲ್ಲೇ ಚೀನಾ ಕೊಕ್ಕೆ ಹಾಕಿದೆ. ಏನಿದು ಬೆಳವಣಿಗೆ? ನೋಡಿ ನಮ್ಮ ಈ ವಿಶೇಷ ವರದಿ. ಹೌದು, ಆಪಲ್ನ ಪ್ರಮುಖ ತಯಾರಕ ಸಂಸ್ಥೆ ಫಾಕ್ಸ್ಕಾನ್ ಈಗ ಈ ಕಂಪನಿಯು ಭಾರತದಲ್ಲಿ ಇರುವ ತನ್ನ ಉತ್ಪನ್ನ ಘಟಕಗಳಿಂದ ಮುನ್ನೂರಕ್ಕೂ ಹೆಚ್ಚು ಚೀನಿ ತಜ್ಞರು ಮತ್ತು ಇಂಜಿನಿಯರ್ಗಳನ್ನ ವಾಪಸ್ ಕರೆಸಿಕೊಂಡಿವೆ. ಇಲ್ಲಿ ವಿಷಯ ಏನಂದ್ರೆ, ಐಫೋನ್ ಸೆವೆಂಟೀನ್ ಸೀರೀಸ್ನ ಉತ್ಪಾದನೆಗೆ ತಯಾರಿ ನಡೆಸುತ್ತಿರುವ ನಿರ್ಣಾಯಕ ಸಂದರ್ಭದಲ್ಲೇ ಈ ಅನಿರೀಕ್ಷಿತ ಬೆಳವಣಿಗೆ ನಡೆದಿದೆ. ಇದು ಭಾರತೀಯ ಘಟಕಗಳಲ್ಲಿ ಕಾರ್ಯಾಚರಣೆಗೆ ದೊಡ್ಡ ಸವಾಲುಗಳನ್ನ ಸೃಷ್ಟಿ ಮಾಡಿದೆ. ಈ ಜೊತೆಗೆ ಚೀನಾ ಸರ್ಕಾರ ತನ್ನ ತಂತ್ರಜ್ಞರನ್ನ ವಿದೇಶದ ಸ್ಪರ್ಧಾತ್ಮಕ ಉತ್ಪಾದನಾ ಕೇಂದ್ರಗಳಿಗೆ ವಲಸೆ ಹೋಗದಂತೆ ಮೌನವಾಗಿ ನಿಯಂತ್ರಿಸುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಈ ಹಿಂದೆ ಭಾರತಕ್ಕೆ ಕರೆಯಲಾದ ತಜ್ಞರ ಪೈಕಿ ಹೆಚ್ಚಿನವರು ಅತ್ಯುನ್ನತ ತಾಂತ್ರಿಕ ಕೌಶಲ್ಯಗಳನ್ನ ಹೊಂದಿದ್ರು. ಇವರು ಫಾಕ್ಸ್ಕಾನ್ನ ದಕ್ಷಿಣ ಭಾರತದ ಘಟಕಗಳಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತಿದ್ರು. ಈಗ ತೈವಾನ್ ಮೂಲದ ಕೆಲವು ಸಿಬ್ಬಂದಿಗಳನ್ನ ಹೊರತುಪಡಿಸಿ ಚೈನಾ ತಜ್ಞರು ಭಾರತ ಬಿಟ್ಟು ತೆರಳಲಿದ್ದಾರೆ. ಅಸೆಂಬ್ಲಿ ಲೈನ್ಗಳ ಕಾರ್ಯಕ್ಷಮತೆ ಮತ್ತು ಉತ್ಪಾದನಾ ಪ್ರಮಾಣ ವರ್ಧನೆಗೆ ದೊಡ್ಡ ಇಕ್ಕಟ್ಟು ಉಂಟಾಗುವ ಸಾಧ್ಯತೆ ಇದೆ. ಯಾವುದೇ ನೇರ ಆದೇಶವಿಲ್ಲದೆ ನಿಬಂಧನೆಗಳನ್ನ ಬಲಪಡಿಸುತ್ತಾ ತಂತ್ರಜ್ಞಾನ ವರ್ಗಾವಣೆ, ಉಪಕರಣ ರಫ್ತು ಮತ್ತು ಪರಿಣಿತಿ ಹಂಚಿಕೆಗೆ ನಿರ್ಬಂಧ ವಿಧಿಸಲಾಗುತ್ತಿದೆ. ಭಾರತ ಮತ್ತು ವಿಯೆಟ್ನಾಂನಂತಹ ರಾಷ್ಟ್ರಗಳು ತಮ್ಮ ತಂತ್ರಜ್ಞಾನ ಆಧಾರಿತ ಪೂರೈಕೆ ಸರಪಳಿಯನ್ನ ಸ್ಥಾಪಿಸಲು ಬಯಸುತ್ತಿರುವ ಈ ಸಂದರ್ಭದಲ್ಲಿ ಚೀನಾದ ಈ ನಿಲುವು ಅಡಚಣೆಯಾಗಿ ಪರಿಣಮಿಸಿದೆ. ಈ ನಡುವೆ ಯುಎಸ್ ಮತ್ತು ಚೀನಾ ನಡುವಿನ ವ್ಯಾಪಾರ ಉದ್ವಿಗ್ನತೆಗಳು ಹೆಚ್ಚಾಗುತ್ತಿರುವ ಸಂದರ್ಭದಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳು ತಮ್ಮ ಉತ್ಪಾದನಾ ಆಧಾರಗಳನ್ನ ಭಾರತ ಮತ್ತು ದಕ್ಷಿಣ ಏಷ್ಯಾದ ದೇಶಗಳಿಗೆ ಸ್ಥಳಾಂತರಿಸುತ್ತಿವೆ. ಆದರೆ ಈ ತಂತ್ರಜ್ಞರ ಪ್ರವೇಶಕ್ಕೆ ಚೀನಾ ಹಾಕುತ್ತಿರುವ ಅಡ್ಡಿ ಈ ವಿಸ್ತರಣಾ ಪ್ರಯತ್ನಗಳಿಗೆ ತೀವ್ರ ಸವಾಲುಗಳನ್ನ ಎದುರಿಸಬೇಕಾದ ಸ್ಥಿತಿ ಬಂದೋಗಿದೆ. ಇತ್ತೀಚಿನ ರಾಜತಾಂತ್ರಿಕ ಸಮಾಲೋಚನೆಗಳ ಹೊರತಾಗಿಯೂ ಚೀನಾ ಭಾರತ ಸಂಬಂಧಗಳು ಗಂಭೀರ ಸ್ಥಿತಿಗೆ ತಲುಪಿವೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆ ಈ ಬಿಕ್ಕಟ್ಟಿನಿಂದ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಆತ್ಮನಿರ್ಭರ ಭಾರತ ಒಂದೇ ದೀರ್ಘಾವಧಿ ಪರಿಹಾರ ಎನ್ನುವುದು ಭಾರತಕ್ಕೆ ಸ್ಪಷ್ಟ ಸಂದೇಶ ದೊರೆತಿದೆ. ಭಾರತೀಯ ಯುವ ತಂತ್ರಜ್ಞರಿಗೆ ತರಬೇತಿ, ಸ್ಥಳೀಯ ತಂತ್ರಜ್ಞಾನ ಅಭಿವೃದ್ಧಿಗೆ ಉತ್ತೇಜನ ಮತ್ತು ಕಾರ್ಯ ಪ್ರವೃತ್ತಿ ಯೋಜನೆಗಳ ಮೂಲಕ ಮಾತ್ರ ಈ ರೀತಿಯ ತಾತ್ಕಾಲಿಕ ಗೊಂದಲಗಳಿಗೆ ದಿಟ್ಟ ಪ್ರತಿಕ್ರಿಯೆ ನೀಡುವುದು ಸಾಧ್ಯ. ಈ ಸವಾಲನ್ನ ಭಾರತ ಹೇಗೆ ಎದುರಿಸುತ್ತದೆ ಮತ್ತು ಮೇಡ್ ಇನ್ ಇಂಡಿಯಾ ಐಫೋನ್ ಕನಸು ನನಸಾಗುತ್ತದೆಯೇ ಎಂಬುದನ್ನ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.